ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಸೊಗಸಾದ ಕನ್ನಡವು ಅಲ್ಲವೇ? ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಸೊಗಸಾದ ಕನ್ನಡವು ಅಲ್ಲವೇ? ಮಧುರ ಗೀತೆ ಹಾಡಿರೈ ಕನ್ನಡದ ಬಾಂಧವರೇ, ಮಧುರ ಗೀತೆ ಹಾಡಿರೈ ಕನ್ನಡದ ಬಾಂಧವರೇ, ಕನ್ನಡದ ಕೀರ್ತಿ ಕೊರಲ ಕೊಂಡಾಡಿರೈ, ಕನ್ನಡದ ಕೀರ್ತಿ ಕೊರಲ ಕೊಂಡಾಡಿರೈ. ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಸೊಗಸಾದ ಕನ್ನಡವು ಅಲ್ಲವೇ? ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಸೊಗಸಾದ ಕನ್ನಡವು ಅಲ್ಲವೇ? ಕಷ್ಟವಾದರೆ ಇದು ಕಲ್ಲು ಸಕ್ಕರೆ ಇಷ್ಟವಾ.
ಭಾರತ ನಮಗೊಂದೇ. ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವಂದೇ. ಸಾವಿರ ನದಿಗಳು ಹೇಗೆ ಹರಿದರು ಕೂಡುವ ಕಡಲೊಂದೇ. ಒಂದೇ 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 ನಾವೆಲ್ಲರೂ ಒಂದೇ. ಈ ದೇಶದೋಳೆಲ್ಲಿದ್ದರೂ ಭಾರತ ನಮಗೊಂದೇ. ಈ ದೇಶದೋಳೆಲ್ಲಿದ್ದರೂ ಭಾರತ ನಮಗೊಂದೇ. ಇರುಳಿಗೆ ಸಾಸಿರ ಚುಕ್ಕೆಗಳಿದ್ದರು ಹಗಲಿಗೆ ರವಿಯೊಂದೇ. ಅಗಣಿತ ಗ್ರಹ ಮಂಡಲಗಳ ಚಲನೆಗೆ ಆಕಾಶವು ಒಂದೇ. ಒಂದೇ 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 ನಾವೆಲ್ಲರೂ ಒಂದೇ. ಈ ದೇಶದೋಳೆಲ್ಲಿದ್ದರೂ ಭಾರತ ನಮಗೊಂದೇ. ಈ ದೇಶದೋಳೆಲ್ಲಿದ್ದರೂ ಭಾರತ ನಮಗೊಂದೇ.
ಕನ್ನಡ ಶಾಲೆಗಳು ಇಂದು ನೆಲ ಕಚ್ತಾ ಇದ್ದವು, ಅವನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ತೇನೆ. ಅದಷ್ಟೇ ಅಲ್ಲದೆ ಈಗಿನ ಕಾಲದಾಗ ಮನ್ಯಾಗ ಒಂದು ಕಾರ್ಯ ಇರಲಿ, ಏನಾರ ಇರಲಿ, ಮದುವೆ ಇರಲಿ, ಎರಾಗ ಯಾವ ಭಾಷೆ ಒಳಗೆ ಲಗ್ನ ಪತ್ರಿಕೆಯನ್ನ ಅಚ್ಚು ಮಾಡ್ತಾರ ಅಂತ ಹೇಳೋದಾದ್ರೆ ಎಲ್ಲರೂ ಆಂಗ್ಲ ಭಾಷೆ, ಆಂಗ್ಲ ಭಾಷೆ, ಆಂಗ್ಲ ಭಾಷೆ. ಯಾಕೆ ಕನ್ನಡ ಕನ್ನಡದಲ್ಲಿ ಅಚ್ಚು ಮಾಡ್ಸಿದ್ರೆ ಇವ್ರ ಮದುವೆನ ನಡೆಯಲ್ಲೇನ? ಆದ್ರೆ ಮುಹೂರ್ತ ತೆಗ್ಸಾಕ ಸ್ವಾಮಿಯವ್ರ ಹತ್ರ ಹೋಗ್ತಾರ. ಅದ ಮುಹೂರ್ತ ತೆಗ್ಸಾಕ ಸ್ವಾಮಿಯವ್ರ ಹತ್ರ ಹೋಗೋದ, ಅದ ಮುಹೂರ್ತನ ತೆಗ್ಸಿದ್ನಿ ಆಂಗ್ಲ ಭಾಷೆ ಒಳಗೆ ಇಡ್ತಾರಲ್ಲ, ಅದ್ರ ಬದ್ಲಿ ಕನ್ನಡವನ್ನ ಇಡ್ಲಿ ಅಂತ ಹೇಳ್ತೇನೆ. ಅದಷ್ಟೇ ಅಲ್ಲದೆ ಯಾವ ಯಾವ ರಂಗಗಳಲ್ಲಿ ಕನ್ನಡ ಬೆಳಿಬೇಕು ಅಂತ ಹೇಳೋದಾದ್ರ, ಇದ ಒಂದು ಕನ್ನಡವನ್ನು ಕಟ್ಟುವ ಕೆಲಸ ಗದ್ಯದಲ್ಲಿ ಒಂದೆರಡು ಸಂಭಾಷಣೆಯನ್ನ ಮೂಡ್ಸ್ಯಾರ ಅವರು ಅವರ ಸ್ನೇಹಿತರದು. ಏನಪ್ಪಾ ಅಂದ್ರ, ಇದು ನಿಮಗ ನಕಲಿ ತರ ಅನ್ನಿಸ್ಬೋದು, ಆದ್ರ ಆ ವಾಕ್ಯಗಳಲ್ಲಿರುವ ಅರ್ಥಗರ್ಭಿತ ಎಷ್ಟು ಚಂದ ಐತಿ ಅಂದ್ರ, ಅವರ ಒಬ್ರು ಸ್ನೇಹಿತರು ಹೇಳ್ತಾರಂತ, ಕರ್ನಾಟಕದ ಆ, ವಿಮಾನ ನಿಲ್ದಾಣದಲ್ಲಿ ನಿಂತ್ಕೊಂಡು ಹೇಳ್ತಾರ ಅವರು. ಏನಪ್ಪಾ ಅಂದ್ರೆ, ನಾವ್ ಯಾವ ದೇಶದಾಗ ಅದೇವಿ ಅನ್ನೋದು ಅವರಿಗೆ ಮರ್ತು ಹೋಗ್ಬಿಟ್ಟತಂತ. ಯಾಕಂದ್ರ ಎಲ್ಲಾ ಸೂಚನಾ ಫಲಕಗಳು, ಪ್ರಕಟಣೆಗಳು, ಸು- ಏನೇ ಆಗ್ಲಿ ಎಲ್ಲ ಆಂಗ್ಲ ಮತ್ತು ಹಿಂದಿ ಭಾಷೆಯಲ್ಲಿ ಅದಾವು. ಯಾಕ ಕನ್ನಡದಾಗ ಯಾಕಿಲ್ಲ? ಆ, ಆಮೇಲೆ ಒಂದ್ ಕಡೆ ಕಾಣ್ತಂತ, ಎಲ್ಲಿ ಕಂಡಿರ್ಬೋದು ಅಂತ ಹೇಳ್ತಾನ ನೋಡ್ರಿ. ಎಲ್ಲಂದ್ರ ಮೂತ್ರ ವಿಸರ್ಜನಾ ಕೊಠಡಿ ಮೇಲೆ ಮಹಿಳೆಯರಿಗಾಗಿ ಪುರುಷರಿಗಾಗಿ ಅಂತ ಅಷ್ಟ ಐತಂತ.
ಅಷ್ಟಕ್ಕ ನಮ್ ಕನ್ನಡ ಮೀಸಲಲ್ರಿ. ಕನ್ನಡದ ಗೊತ್ತು ಯಾರಿಗ್ ಗೊತ್ತ? ಕನ್ನಡ ಅನ್ನೋದು ಎಷ್ಟು ಪರಿಶುದ್ಧ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಕೇವಲ ಅದನ್ನ ಮೂತ್ರಪಿಂಡ ಮೂತ್ರ ವಿಸರ್ಜನೆ ಮಾಡೋ ಕೊಠಡಿ ಮೇಲಲ್ಲ, ಕನ್ನಡವನ್ನ ಪ್ರತಿ ಕಡೆನೂ ಬಳಸ್ಬೇಕು. ನಿನ್ನೆ ನಾನು ದೂರದರ್ಶನದಲ್ಲಿ ನೋಡ್ತಾ ಇದ್ದೆ, ದ್ವಿಭಾಷಾ ಸೂತ್ರದ ಬಳಕೆ ಅಂತ ಏನೋ ಸ್ವಲ್ಪ ಸಣ್ಣದಾಗಿ ನೋಡಿದೆ, ಕಣ್ಣು ಆಡಿಸ್ಬಿಟ್ಟೆ. ಅಷ್ಟೊಂದು ಅದಕ್ಕೆ ಆಸಕ್ತಿ ತೋರಿ ನೋಡ್ಲಿಲ್ಲ. ದ್ವಿಭಾಷಾ ಸೂತ್ರದ ಬಳಕೆ ಅಲ್ಲ, ತ್ರಿಭಾಷಾ ಸೂತ್ರದ ಬಳಕೆ ಆಗ್ಬೇಕು. ಆಗ ಕನ್ನಡ ನಾಡು ಅಭಿವೃದ್ಧಿ ಆಕತಿ. ನೋಡ್ರಿ, ಹದಿಹರದ ವಯಸ್ಸಿನಲ್ಲಿ ಹಾಮಾನಾಯಕನವ್ರಿಗೆ ಅಷ್ಟೊಂದು ತಿಳಿದು ಅವರು ಅವ್ರಿಗೆ ಹದಿನೆಂಟು ಹತ್ತೊಂಬತ್ತು ಇದ್ದಾಗ ಆ ಅದನ್ನ ಕೃಷ್ಣಶಾಸ್ತ್ರಿಗಳದ್ದು ಓದಿರ್ಬೋದು. ನಲ್ವತ್ತು ವರ್ಷ ಅನ್ನೋದ್ರಾಗ ಅವ್ರಿಗೆ ಪುಸ್ತಕನ ಬರ್ದಿರ್ತಾರ ಅಂತ ನಾ ಅನ್ಕೊಂತೀನಿ. ಅಂದ ಅಷ್ಟು ಕನ್ನಡದ ಕುಂದುಕೊರತೆಗಳಿದ್ವು ಅಂದ್ರೆ ಇನ್ನೂ ಬಹಳ ಅದಾವು, ಅವನ್ನೆಲ್ಲ ಬಗೆಹರಿಸ್ಬೇಕು. ಎಲ್ಲ ರಂಗಗಳಲ್ಲಿ ಆಗ್ಬೇಕು. ರೈಲ್ವೆ ಇಲಾಖೆ, ತಂತಿ ಇಲಾಖೆ ಮುಂತಾದ ಇಲಾಖೆ, ಆಮೇಲೆ ಕೇಂದ್ರಾಡಳಿತ ಪ್ರದೇಶಗಳು, ಸರ್ಕಾರಿ ಇಲಾಖೆಗಳಲ್ಲಿ ಎಲ್ಲ ಕಡೆನೂ ಕನ್ನಡ ಬಳಕೆ ಆಗ್ಬೇಕು. ಆಗ ಮಾತ್ರ ಕನ್ನಡವನ್ನು ಕಟ್ಟೇವಿ. ಕನ್ನಡ ಇದುವರೆಗೂ ಕಟ್ಟೈತಿ, ಕಟ್ಟಿಲ್ಲ ಅಂತ ಹೇಳತ್ತಿಲ್ಲ. ಎಷ್ಟು ಸಾಹಿತಿಗಳಿಗೆ ಮೀಸಲು ಅಷ್ಟ. ಮತ್ತೆ ಜಂಗಮಾಣಿ ಎಲ್ಲ ಹುಟ್ಟಿದ ಕೂಸಿಂದ ಮುದುಕಿಯರ ಮಟ್ಟ ಜಂಗಮಾಣಿ ಅದವು. ಯಾರು ಸಂದೇಶವನ್ನ ಕನ್ನಡದಲ್ಲಿ ರವಾನೆ ಮಾಡ್ತಾರೆ? ಎಲ್ಲರೂ ಆಂಗ್ಲ ಪದದಲ್ಲೇ ರವಾನೆ ಮಾಡ್ತಾರೆ. ಇನ್ನೊಂದು ಲಾಸ್ಟ್ ಒಂದು ಮಾತು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಕನ್ನಡ ಸ್ವರಗಳು ಮತ್ತು ವ್ಯಂಜನಗಳು ಮೊದಲಿಗೆ ಐವತ್ತೆರಡು ಇದ್ವು, ಇವಾಗ ನಲವತ್ತೊಂಬತ್ತು ಆಗಿರ್ಬೋದು. ಅ ಎಂಬ ಪದದಿಂದ ಅಜ್ಞಾನದಿಂದ ಸ್ಟಾರ್ಟ್ ಆಗಿ ಪ್ರಾರಂಭವಾಗಿ ಜ್ಞ ಜ್ಞಾನದ ಜ್ಞಾನದಿಂದ ಕೊನೆಗೊಳ್ಳದ ಕನ್ನಡ, ಅದು ನಮ್ಮ ಕನ್ನಡದ ಗತ್ತು ಅಂತ ಹೇಳ್ತಾ ನನ್ನ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಭಾಳಷ್ಟು.
ಇದರ ಜೊತೆಗೆ ಕನ್ನಡ ಅಚ್ಚು ಕನ್ನಡದಲ್ಲಿ ಮಾತಾಡಿದ್ರು ಅನ್ಲಿಕ್ಕೆ ಅಡ್ಡಿಲ್ಲ. ಯಾಕಂದ್ರೆ ನಾವ ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ತಪ್ತೇವೆ. ವಿದ್ಯಾರ್ಥಿಗಳು ವಿದ್ಯಾರ್ಥಿ ಒಬ್ಬ ವಿದ್ಯಾರ್ಥಿನ ಅಳಾಕತ್ತಿದ್ದೆ ಯಾವಾಗಲೂ, ಇಲ್ಲಿ ಮಾತಾಡೋರು ದೊಡ್ಡ ಶಾಣ್ಯರು ಅಂತ ತಿಳ್ಕೊಬೇಕು, ಕುಂತು ಕೇಳೋರು ನಮ್ಗಿಂತ ಸಣ್ಣರು ಅಂತ ತಿಳ್ಕೊಬೇಕು. ಯಾವಾಗಲೂ ಬಂದು ಮಾತಾಡೋರಿಗೆ ಎಷ್ಟು ನಾಲೆಜ್ ಇರ್ತೈತಲ್ಲ, ಕುಂತು ಕೇಳೋರಿಗೆ ಅಷ್ಟು ಇರೋದಿಲ್ಲ. ನಾನು ಹಿಡಿದು ಹೇಳ್ತೇನೆ. ಅದಕ್ಕೆ ನೀವು ಯಾವಾಗಲೂ ಸೋಲು ಸೋಲಲ್ಲ, ಅದು ಒಂದು ಅನುಭವ. ಅದಕ್ಕೆ ಮಾರ್ಗದರ್ಶನ ಎಲ್ಲ ನಮ್ಮ ಗುರುಗಳು ಶಾಂತಿಗಿರಿ ಸರ್ ಎಲ್ಲರೂ ಮಾಡಿದರು. ಆದ್ದರಿಂದ ಹೆಚ್ಚು ಹೆಚ್ಚಾಗಿ ಕನ್ನಡದ ಭಾಷೆಗೆ ಅವಕಾಶವನ್ನು ಮಾಡಿಕೊಡ್ರಿ, ನಿಮ್ಮ ಜೀವನ ಸಾರ್ಥಕ ಆಗ್ತೈತಿ. ಬೇರೆ ಭಾಷೆ ಓದಬಾರ್ದು ಅಂತ ಹೇಳಂಗಿಲ್ಲ. ಕನ್ನಡ ಬದುಕುವ ಭಾಷೆ, ಇತರ ಭಾಷೆಗಳು ಬದುಕಿಸುವ ಭಾಷೆ. ಕನ್ನಡ ಯಾವುದು ಬದುಕುವ ಭಾಷೆ, ಇತರ ಭಾಷೆಗಳು ಬದುಕಿಸುವ ಭಾಷೆ. ಎಲ್ಲ ಭಾಷೆಗಳು ಬೇಕಾದರೆ ತಾಯ್ತನವನ್ನು ಮರೆಯಬಾರದು. ಹೆತ್ತ ತಾಯಿನ ಬಿಟ್ಟು ಬೇರೆ ತಾಯಿ ಹೆಸರು ಹೇಳ್ತೇವೆ ನಾವು. ತಾಯಿ ಎಂಬುದು ಸತ್ಯ, ತಂದೆ ಎಂಬುದು ನಂಬಿಕೆ. ತಾಯಿ ಹೇಳ್ತಾಳೆ ಏನಂತ, ಇವಾಗ ಅಪ್ಪ ಅನ್ನ, ಇವಾಗ ಅವ್ವ ಅನ್ನ, ಈಕೆ ಕಾಕ ಅನ್ನ, ಮಾವ ಅನ್ನ, ದೊಡ್ಡಪ್ಪ ಅನ್ನ ಅಂತ ಹೇಳಿದಾಗ ಆ ಮಗು ಅಪ್ಪ ಅಂತೈತಿ, ದೊಡ್ಡಪ್ಪ ಅಂತೈತಿ, ಎಲ್ಲ ತಾಯಿ ಹೇಳ್ಕೊಟ್ಟದ್ದು ಮರಿತಿ. ಆದ್ದರಿಂದ ತಾಯಿ ನಿಜವಾದ ಸತ್ಯವತಿ. ಯಾಕೆ ನಮಗೆ ಜನ್ಮ ಕೊಟ್ಟಂಥ ತಾಯಿ. ತಂದೆ ಎನ್ನುವುದು ನಂಬಿಕೆ. ಅಂಥ ಭಾಷೆಯನ್ನು ಇವತ್ತು ನಮ್ಮ ಕರ್ಜಗಿ ಸ ವಿದ್ಯಾರ್ಥಿನಿ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾತಾಡಿದ ತಾಯಿ. ನಿನಗೊಂದೆರಡು ಪ್ರಶ್ನೆ ಕೇಳಿದೆ. ಹ್ಞೂ ಕರೆಂಟ್ ಹೋದಾಗ ಏನು ಹಚ್ತೇವೆ ನಾವು?
ದೀಪ.
ದೀಪ. ದೀಪ ಇಲ್ದಾಗ
ದೀಪ ಇಲ್ಲದಿದ್ರೆ
ಹಾಂ ಲಾಟಿಣ.
ಹೊತ್ತಿಗೆ.
ಲಾಟಿಣ ಅದಲ್ಲ, ಲಾಟಿಣದಲ್ಲಿ ಅಚ್ಚು ಕನ್ನಡದ ಏನಂತ ಕರೀತಾರೆ? ಗುಬ್ಬಿ ಲಾಟಿಣ ಇಲ್ಲ ಮನ್ಯಾಗ ಚುಮ್ಮಣಿಲ್ಲ ಇವತ್ತು ಮನೆ ಚುಮ್ಮಣ ಗಾಳಿಗೆ ಹೋಗತಿ.
ಕಂದಿಲು.
ಲಾಟಿಣ ಹಚ್ತೇವೆ, ಅದಕ್ಕೊಂದು ಹಳ್ಳ ಇಡ್ತೇವೆ, ಗಾಳಿ ಬಂದ್ರೆ ದೀಪ ಆರಬಾರ್ದು ಅಂತೇಳಿ. ಅದ ನಿಮ್ಮ ಮನೆಗೆ ಐತಿಲ್ಲ? ಅದಕ್ಕೆ ಅಚ್ಚ ಕನ್ನಡದ ಭಾಷೆಗೆ ಭಾಷೆಯಲ್ಲಿ ಏನಂತಾರೆ?
ಕಂದಿಲು. ಕಂದಿಲು.
ಕಂದೀಲು. ನಿಜವಾದ ಭಾಷೆ ಅದು ಕಂದೀಲು.
ಕಂದಿಲು.
ಒಂದು ಪದ್ಯ ಹೇಳ್ತೀನಿ Da Ra Bendre ಅವ್ರು ಏನಂತ, ನೀ ಹಿಂಗ ನೋಡಿದರೆ ನನ್ನ ನಾ ಹೆಂಗ ನೋಡಲಿ ನೀನು, ಯಾವ ಸಂದರ್ಭದಲ್ಲಿ ಹಾಡಿದ ಹಾಡೋದು?
ಅವರಿಗೆ ಅವರ ಮಗುವಿನ ಸನ್ ಮಗುವಿನ ಕುರಿತಾಗಿ ಅವರು ಗೊಂದಲಕ್ಕೊಳಗಾಗಿರ್ತಾರೆ ಸರ್. ಅವಾಗ ಅವರ ಹೆಂಡತಿ ಅವರ ಕಡೆ ದಯನೀಯವಾಗಿ ನೋಡ್ತಾರೆ.
ಹ್ಮ್ ಮಗು ಮರಣವನ್ನು ಹೊಂದಿದಂಥ ಸಂದರ್ಭಗಳಲ್ಲಿ ದುಃಖ ಸ್ಥಿತಿಯಲ್ಲಿದ್ದಾಗ ಬೇಂದ್ರೆ ಅವರು ಆ ಕವನವನ್ನು ಹಾಡ್ತಾರೆ.
ಹಾ, ಅವಾಗ ಕಣ್ಣಲ್ಲಿ ನೋಡ್ತಾರೆ.
ಬಹಳ ಚೆನ್ನಾಗಿ ಮಾತಾಡಿದಿ. ದೇವರು ಇನ್ನೂ ನಿನಗೆ ಆ ಶಿವಲಿಂಗೇಶ, ಶಿವಬಸವೇಶ, ಸದಾಶಿವ ಸ್ವಾಮಿಗಳು ಅವರ ಆಶೀರ್ವಾದ ನಿನ್ನ ರಕ್ಷಾ ಕವಚದಲ್ಲಿ ಶಾಶ್ವತವಾಗಿರಲಿ, ಇನ್ನೂ ಬೆಳೀಲಿ ಅಂತ ಹೇಳಿ ನಾನು ಹಾರೈಸ್ತೇನೆ ಬಂಧುಗಳೇ.
ನಾನು
ವೈ ಬಿ ಗಾದಿಕಟ್ಟಿ ಸರ್ ಅವರಿಗೆ ಧನ್ಯವಾದಗಳು.
ನಡು ಬರ್ರಿ ಸರ್ ಸರ್ ಅವ್ರಿಗೆ ಸರ್ ಎಲ್ಲ.
ಪೂರ್ಣಿಮಾ ಇವರಿಗೆ ಶಾಲು ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಯಾರ ಫೋಟೋ ತೆಗೀರಿ.
ಹಾಗೆ ಈಗ ವೇದಿಕೆ ಮೇಲೆ ಪದವಿ ಪೂರ್ವ ಬಾಲಕಿಯರ.
ಇರ್ತಕ್ಕಂಥದ್ದು. ಇನ್ನು ಎರಡನೇ ದಿನ ಕನ್ನಡದ ನಂದಾದೀಪಗಳು ಅಂತಕ್ಕಂಥ ಕಾರ್ಯಕ್ರಮ, ಕನ್ನಡ ನಾಡು ನುಡಿಗೆ ಹೋರಾಟ ಮಾಡ್ತಕ್ಕಂಥ ಮಹನೀಯರ ಬಗ್ಗೆ, ಅದರಲ್ಲಿ ಎಲೆಮರೆ ಕಾಯಿಯಂತಿದ್ದಂಥ ಕೆಲವು ವಿಶೇಷ ವ್ಯಕ್ತಿಗಳನ್ನ ಆಯ್ಕೆ ಮಾಡಿಕೊಂಡು ಮಾತಾಡ್ತಕ್ಕಂಥದ್ದನ್ನು, ಆ ಏಳು ಜನ ಯಾರು ಅಂತಕ್ಕಂಥದ್ದನ್ನು, ಮಾತನಾಡೋರು ಯಾರು, ವಿಷಯ ಏನು ಅಂತ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ನಾಳೆ ಬಂದು ಅವೆಲ್ಲ ವಿಷಯಗಳನ್ನ ಮಾತಾಡ್ತಕ್ಕಂಥ ಸ್ಪರ್ಧೆ ಇದೆ. ಕೊನೆಯದಾಗಿ ಮೂರನೇ ದಿನ ನಮ್ಮ ನಾಡು ಕಟ್ಟಿದ ಹಾಡುಗಳು ಅಂತಕ್ಕಂಥದ್ದು, ನಮ್ಮ ಏಕೀಕರಣ ಸಂದರ್ಭದಲ್ಲಿ, ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ, ಆ ಹೋರಾಟಗಳ ಸಂದರ್ಭದಲ್ಲಿ ನಮಗೆ ಸ್ಫೂರ್ತಿಯನ್ನು ದೊರಕಿಸಿಕೊಟ್ಟಂಥ, ಹೋರಾಟಕ್ಕೆ ಮುನ್ನುಡಿ ಅಂತ ಬರೆದಂಥ ಏನು ಗೀತೆಗಳನ್ನು ಇದ್ವು ಅವೆಲ್ಲವನ್ನು ಇವತ್ತು ಪುನರ್ಮನನ ಮಾಡಿಕೊಳ್ಳೋದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲರಿಗೂ ಈಗಿನ ಪೀಳಿಗೆಗೆ ಅದನ್ನು ಮತ್ತೆ ಆ ಒಂದು ಕ್ರಾಂತಿಯ ಕಿಡಿಯನ್ನು ಹಚ್ಚಲಿಕ್ಕೆ ನೆನಪು ಮಾಡಿಕೊಡ್ತಕ್ಕಂಥ ಸಂದರ್ಭ. ಅಂತ ಮೂರು ಕಾರ್ಯಕ್ರಮಗಳನ್ನು ಈಗ ಪ್ರಾರಂಭಿಕವಾಗಿ ಆಯೋಜನೆ ಮಾಡಿದ್ದೇವೆ. ಇನ್ನು ಈ ತಿಂಗಳು ಮುಗಿಯೋದ್ರೊಳಗಾಗಿ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಇನ್ನೂ ಬೇರೆ ಬೇರೆ.